ಅಯೋಧ್ಯೆಯಲ್ಲಿ Ram Mandir ಪ್ರಾಣ ಪ್ರತಿಷ್ಠಾಪನೆಯಲ್ಲಿ ಎಲ್ಲವೂ ಮೋದಿಮಯವಾಗಿ, ಪ್ರತಿ ಫ್ರೇಮ್ನಲ್ಲೂ ಪ್ರತಿ ಆಂಗಲ್ನಲ್ಲೂ Modi ಅವರೇ ರಾರಾಜಿಸ್ತಾ ಇದ್ದಾಗ, ದೇಶದ ಕಾರ್ಪೊರೇಟ್ ಹಾಗೂ ಈ ಸಿನಿಮಾ ರಂಗದ ಗಣ್ಯರೆಲ್ಲ Modi ಗೆ ನಮಸ್ಕರಿಸಿ ಧನ್ಯರಾಗ್ತಾ ಇದ್ದಾಗ ಬಿಜೆಪಿಯ ಘಟಾನುಘಟಿ ನಾಯಕರೆಲ್ಲ ಎಲ್ಲಿದ್ರು? ದೇಶದ ಗೃಹ ಸಚಿವ Amit Shah ಅವರು ಯಾಕೆ ಅವತ್ತು ದಿಲ್ಲಿಯ ಬಿರ್ಲಾ ಮಂದಿರದಲ್ಲಿದ್ರು? ರಕ್ಷಣಾ ಸಚಿವ, ಯುಪಿ ಮಾಜಿ ಸಿಎಂ ಹಾಗೂ ಅತ್ಯಂತ ಹಿರಿಯ BJP ನಾಯಕ rajnath singh ಯಾಕೆ ಅವರ ಮನೆಯಲ್ಲೇ ಇದ್ರು? BJP ರಾಷ್ಟ್ರೀಯ ಅಧ್ಯಕ್ಷ JP Nadda ಅಯೋಧ್ಯೆಗೆ ಬರದೆ ದಿಲ್ಲಿಯಲ್ಲೇ ಯಾಕಿದ್ರು? BJP ಮಾಜಿ ರಾಷ್ಟ್ರೀಯ ಅಧ್ಯಕ್ಷ, ಕೇಂದ್ರ ಸಚಿವ, ಆರ್ ಎಸ್ ಎಸ್ಗೂ ಅತ್ಯಾಪ್ತ Nitin Ghatkari ಯಾಕೆ ಅಯೋಧ್ಯೆಯಲ್ಲಿ ಕಾಣಿಸ್ಲಿಲ್ಲ? ಮಾಜಿ ಪ್ರಧಾನಿ ಜೆಡಿಎಸ್ ನಾಯಕ ದೇವೇಗೌಡ, ಮಾಜಿ ಸಿಎಂ ಕುಮಾರಸ್ವಾಮಿ ಅವರು ಅಯೋಧ್ಯೆಯಲ್ಲಿ ಮಿಂಚ್ತಾ ಇದ್ರು. ಆದ್ರೆ ಕರ್ನಾಟಕದ ಯಡಿಯೂರಪ್ಪ ಸಹಿತ ಯಾವುದೇ ಹಿರಿಯ ನಾಯಕರು ಅಯೋಧ್ಯೆಯಲ್ಲಿ ಕಾಣ್ಲೇ ಇಲ್ಲ. ಯಾಕೆ? ಇಲ್ಲಿ Ram Mandir ದ ಹೆಸರಲ್ಲಿ, Modi ಹೆಸರಲ್ಲಿ ಕಾಂಗ್ರೆಸ್ ಜೊತೆ ಪ್ರತಿದಿನ ಜಗಳ ಆಡುವ ಅವ್ರು ಯಾರು ಕೂಡ ಅಲ್ಲಿರ್ಲಿಲ್ಲ ಯಾಕೆ? ಜೆಡಿಎಸ್ ನಾಯಕರ ವಿಶೇಷ ವಿಮಾನದಲ್ಲಿ ಅಲ್ಲಿಗೆ ಹೋಗಿರುವಾಗ ಇವರನ್ನ ಹೋಗದಂತೆ ತಡೆದವರು ಯಾರು? ಈ ಎಲ್ಲ ನಾಯಕರು ಭಾರೀ ಧರ್ಮ ಭಕ್ತರು, ರಾಮ ಭಕ್ತರು. ಆದ್ರೂ ಅವ್ರು ಯಾಕೆ ಪ್ರಾಣ ಪ್ರತಿಷ್ಠಾಪನೆಗೆ ಸಾಕ್ಷಿಯಾಗೋದಕ್ಕೆ ಅಯೋಧ್ಯೆಗೆ ಬರಲಿಲ್ಲ? ಇಡೀ ದೇಶನೇ ಅಯೋಧ್ಯೆಯ ಕಡೆ ನೋಡ್ತಾ ಇರುವಾಗ ಈ ಪರಮ ರಾಮ ಭಕ್ತರು ಯಾಕೆ ಅಲ್ಲಿಗೆ ಬರಲೇ ಇಲ್ಲ? ಇವರೆಲ್ಲ ಮರುದಿನ ಕೂಡ ಅಯೋಧ್ಯೆಗೆ ಹೋಗ್ಲಿಲ್ಲ ಯಾಕೆ? ಮಂದಿರ, ಧರ್ಮ, ರಾಮ ಇಷ್ಟೊಂದು ಮುಖ್ಯವಾಗಿರುವ ಬಿಜೆಪಿಯ ಅತ್ಯಂತ ಹಿರಿಯ ನಾಯಕರೆಲ್ಲ ಅಯೋಧ್ಯೆಗೆ ಯಾಕೆ ತಲುಪಲಿಲ್ಲ? ಇಡೀ ದೇಶದ ಜನರು ಅಯೋಧ್ಯೆಯಲ್ಲಿ ರಾಮನ ದರ್ಶನಕ್ಕಾಗಿ ಮುಗಿಬೀಳ್ತಾ ಇರುವಾಗ ಬಿಜೆಪಿಯ ದಿಗ್ಗಜ ನಾಯಕರೇ ಯಾಕೆ ಅಲ್ಲಿಗೆ ಬರೋದಿಕ್ಕಾಗ್ಲಿಲ್ಲ? ರಾಮ ಮಂದಿರಕ್ಕಾಗಿ ಪಕ್ಷದ ಎಷ್ಟೆಲ್ಲಾ ನಾಯಕರು ಹೋರಾಡಿರುವಾಗ ಅವರು ಯಾಕೆ ಅಯೋಧ್ಯೆಗೆ ಅವತ್ತು ಬರಲೇ ಇಲ್ಲ? ಆಮಂತ್ರಣ ಸಿಕ್ಕಿದ ಮೇಲೂ ಕೂಡ ಅವರನ್ನ ಅಯೋಧ್ಯೆಗೆ ಬರದಂತೆ ತಡೆದವ್ರು ಯಾರು? BJP ಒಳಗೇನೆ ಈ ಬಗ್ಗೆ ಚರ್ಚೆ, ಅಪಸ್ವರ, ಗುಸುಗುಸು ಶುರುವಾಗಿದೆಯಾ? ರಾಮ ಮಂದಿರಕ್ಕಾಗಿ ಹೋರಾಡಿದ್ದಂಥ ಹಿಂದುತ್ವದ ಐಕಾನ್ ಬಾಳಾ ಠಾಕ್ರೆಯ ಪುತ್ರನೇ ಅಯೋಧ್ಯೆಗೆ ಬಾರದ ಹಾಗೆ ರಾಜಕೀಯ ಮಾಡಲಾಯಿತು. ಠಾಕ್ರೆಯ ಪಕ್ಷವನ್ನೇ ಇಬ್ಬಾಗ ಮಾಡಿಬಿಡ್ಲಾಯ್ತು. ಅಯೋಧ್ಯೆಗೆ ಸಿನಿಮಾ ನಟರು, ಸೆಲೆಬ್ರಿಟಿಗಳು, ಉದ್ಯಮಿಗಳು, ಗಾಯಕರು, ಸಂತರು ಎಲ್ಲರೂ ಬಂದಿದ್ರು. ಆದ್ರೆ ರಾಮ ಜನ್ಮಭೂಮಿ ಆಂದೋಲನ ಶುರು ಮಾಡಿದಂಥ ಪಕ್ಷ ಬಿಜೆಪಿಯ ಇವತ್ತಿನ ಪ್ರಮುಖ ರಾಷ್ಟ್ರೀಯ ನಾಯಕರೇ ಅಲ್ಲಿ ಯಾಕಿರ್ಲಿಲ್ಲ? ಆ ಹತ್ತಿಪ್ಪತ್ತು ಮಂದಿಗೆ ಅಲ್ಲೊಂದು ವ್ಯವಸ್ಥೆ ಕಲ್ಪಿಸೋದಿಕ್ಕೆ ಯಾವ ಸಮಸ್ಯೆ ಇತ್ತು ಇವರಿಗೆ? ಅವ್ರು ಅಲ್ಲಿಗೆ ಬಾರದ ಹಾಗೆ ಅವರಿಗೆ ಸೂಚನೆ ಏನಾದ್ರೂ ಹೋಗಿತ್ತಾ? ಅಥವಾ ಅವರಾಗಿಯೇ ಈ ಒಂದು ಕಾರ್ಯಕ್ರಮದಿಂದ ದೂರ ಉಳಿದಿದ್ರ?
ಹೌದು ಅನ್ನೋದಾದ್ರೆ ಯಾಕೆ ಅಷ್ಟು ದೊಡ್ಡ ಪ್ರಮುಖ ಕಾರ್ಯಕ್ರಮದಿಂದ ಅವ್ರು ದೂರ ಉಳಿದ್ರು? ಇಲ್ಲಿ ನಾವು ಹೆಸರಿಸಿದವರಲ್ಲದೆ ಇನ್ನೂ ಹಲವು ಹಿರಿಯ BJP ನಾಯಕರು ಅಯೋಧ್ಯೆಗೆ ಬಾರದೆ ತಮ್ಮ ತಮ್ಮ ರಾಜ್ಯ ಅಥವಾ ಊರುಗಳಲ್ಲೇ ಉಳಿದುಕೊಂಡು ಅಲ್ಲಿಂದಲೇ ಅಯೋಧ್ಯೆಯ ಕಾರ್ಯಕ್ರಮದ ನೇರ ಪ್ರಸಾರವನ್ನ ವೀಕ್ಷಣೆ ಮಾಡಿದ್ರು. ಅದು ಯಾಕೆ ಹಾಗೆ? ಉಳಿದ ಎಲ್ಲರನ್ನ ಬದಿಗೆ ಸರಿಸಿ ಬಿಡುವಂತ ಈ ಪ್ರಕ್ರಿಯೆ ಇನ್ನೂ BJP ಯಲ್ಲಿ ಎಲ್ಲೆಡೆಯೂ ಕಾಣ್ಲಿದೆಯಾ? ಲೋಕಸಭೆ ಚುನಾವಣಾ ಪ್ರಚಾರದಲ್ಲಿ ಟಿಕೆಟ್ ಹಂಚಿಕೆಯಲ್ಲೂ ಕೂಡ ಇದೇ ಆಗಲಿದೆಯಾ? ಹಾಗಲ್ಲ ಅನ್ನೋದಾದ್ರೆ ಯಾವ ಪ್ರಮುಖರು ಅಯೋಧ್ಯೆಯಲ್ಲಿ ಕಾಣಿಸದೆ Modi ಒಬ್ಬರೇ ಅಲ್ಲಿ ಮಿಂಚಿದ್ದು ಮತ್ತು ವಿಜೃಂಭಿಸಿದ್ರ ಹಿಂದಿನ ಅರ್ಥ ಏನಿರಬಹುದು? BJP ಕಚೇರಿಯಲ್ಲಿಯೂ ಕೂಡ ಪೂಜೆ ನಡೆಯಿತು, ಆದ್ರೂ ಅಲ್ಲಿ ಯಾವ ದೊಡ್ಡ ನಾಯಕರು ಇರಲಿಲ್ಲ. ಸಣ್ಣ ಪುಟ್ಟ ನಾಯಕರೇ ಇದ್ದು ಅದನ್ನ ನೆರವೇರಿಸಿದ್ರು. ದೊಡ್ಡ ನಾಯಕರೆಲ್ಲ ಅಯೋಧ್ಯೆಯಲ್ಲಿ ಇರಲಿದ್ದಾರೆ ಅಂತ ಅಂದುಕೊಂಡ್ರೆ ಅಲ್ಲೂ ಕೂಡ ಅವ್ರು ಯಾರೂ ಕಾಣಲಿಲ್ಲ. ಅಲ್ಲಿ Modi ಒಬ್ಬರೇ ರಾರಾಜಿಸ್ತಾ ಇದ್ರು. ಯಾಕೆ ಹೀಗಾಯ್ತು? ಮಂದಿರದ ಪ್ರತಿಪಾದಕರುಗಳು ಹಿಂದುತ್ವದ ಹೆಸರಿನಲ್ಲಿ, ಧರ್ಮದ ಹೆಸರಿನಲ್ಲಿ ರಾಜಕೀಯ ಮಾಡುವವರು ಅದ್ಯಾಕೆ ಒಂದಿಲ್ಲೊಂದು ನೆಪವನ್ನ ಮಾಡಿಕೊಂಡು ಪ್ರಾಣ ಪ್ರತಿಷ್ಠಾಪನೆ ದಿನವೇ ಅಯೋಧ್ಯೆಯಿಂದ ದೂರ ಇದ್ರು? BJP ರಾಷ್ಟ್ರಾಧ್ಯಕ್ಷ ನಡ್ಡಾ ಅಂತೂ ಬರುವ ಲೋಕಸಭೆ ಚುನಾವಣೆಯಲ್ಲಿ Modi ಅವರ ನೇತೃತ್ವದಲ್ಲಿ ಪಕ್ಷ ಭಾರೀ ಜಯಗಳಿಸ್ತಿದೆ, ಹಿಂದಿನ ದಾಖಲೆಗಳನ್ನ ಕೂಡ ಮೀರಿ ಯಶಸ್ವಿ ಆಗ್ಲಿದೆ ಅಂತ ಭಾಷಣ ಮಾಡ್ತಾ ಇದ್ರು. ಅಯೋಧ್ಯೆಯಲ್ಲಿ Modi ರಾಮ್ಲಲ್ಲ ಪ್ರತಿಷ್ಠಾಪನೆಯಲ್ಲಿ ತೊಡ್ಕೊಂಡು ಧರ್ಮದ ಹೆಸರಲ್ಲಿ ಚುನಾವಣಾ ರಾಜಕಾರಣ ಮಾಡ್ತಾ ಕ್ಯಾಮ್ರಾಗಳಿಗೆ ಪೋಸ್ ಕೊಡ್ತಿದ್ದಾಗ ಅತ್ತ ಅವರದೇ ಗುಣಗಾನದಲ್ಲಿ ನಡ್ಡಾ ತೊಡಗಿದ್ದು ಆಕಸ್ಮಿಕವೇನು ಅಲ್ಲ ಅಂತಾನೆ ಹೇಳಬೇಕು. ಯಾಕಂದ್ರೆ BJP ಯ ಎಲ್ಲರ ನಡವಳಿಕೆಯು ಈಗ ಸ್ಕ್ರಿಪ್ಟೆಡ್ ಅಥವಾ ಪೂರ್ವಯೋಜಿತ ಲೆಕ್ಕಾಚಾರದಂತೆಯೇ ಇರುತ್ತೆ. ಯಾಕಂದ್ರೆ ಅವರಿರೋದು Modi ನಾಯಕತ್ವದಲ್ಲಿ. ಅಂತಹ Modi ನಾಯಕತ್ವದಲ್ಲಿ BJP ಹೇಗೆಲ್ಲ ತನ್ನ ಹಾದಿಯನ್ನ ನಿರಾತಂಕಗೊಳಿಸ್ಕೊಂಡಿದೆ ಅನ್ನೋದನ್ನ ನೋಡ್ಬೇಕು. ಯಾರೂ ತನ್ನ ಹಾದಿಗೆ ಅಡ್ಡಿಯಾಗದ ಹಾಗೆ ಅದು ವ್ಯವಸ್ಥೆಯನ್ನ ಮಾಡಿಕೊಂಡಿದೆ. ರಥಯಾತ್ರೆ ಮೂಲಕ Ram Mandir ದ ಪ್ರತಿಪಾದನೆ ಮತ್ತು ಕೋಮು ಧ್ರುವೀಕರಣದ ರಾಜಕಾರಣವನ್ನ ಶುರು ಮಾಡಿದಂಥ ಅಡ್ವಾಣಿಯವರನ್ನ Modi ಅವರ BJP ಹೇಗೆ ಪಕ್ಷದಲ್ಲೇ ಮೂಲೆ ಗುಂಪು ಮಾಡ್ತು ಅನ್ನೋದನ್ನ ನಾವೆಲ್ಲ ನೋಡಿದ್ದೀವಿ. ಹಾಗೇನೆ ಬಾಬ್ರಿ ಮಸೀದಿ ಧ್ವಂಸದಲ್ಲಿ ಅತ್ಯಂತ ಸಕ್ರಿಯವಾಗಿ ಭಾಗಿಯಾಗಿದ್ದಂಥ ಬಾಳಾ ಠಾಕ್ರೆ ಅವರ ಶಿವಸೇನೆಯನ್ನ ಕೂಡ ಒಡೆಯುವಂಥ ಕೆಲಸ ಅತ್ಯಂತ ವ್ಯವಸ್ಥಿತವಾಗಿಯೇ ನಡೀತು. ಠಾಕ್ರೆ ಬಣ ಹೋಳಾಗಿ ಈಗ ಏಕನಾಥ್ ಶಿಂದೆಯ ಬಣನೆ ಅಧಿಕೃತ ಶಿವಸೇನೆ ಎಂದಾಗೋದ್ರೊಂದಿಗೆ ಠಾಕ್ರೆ ಪುತ್ರ ಉದ್ಧವ್ ಠಾಕ್ರೆ ಅವರು ಅಯೋಧ್ಯೆ ಅಬ್ಬರದಲ್ಲಿ ಯಾವ ಕ್ರೆಡಿಟ್ ಅನ್ನ ಕೂಡ ತೆಗೆದುಕೊಳ್ಳೋದಿಕ್ಕೆ ಅವಕಾಶನೇ ಇಲ್ಲದಂತೆ ಮಾಡಲಾಯಿತು. ಆದ್ರೂ ಉದ್ಧವ್ ಠಾಕ್ರೆ ಬಣ ಬಾಬ್ರಿ ಮಸೀದಿ ಧ್ವಂಸದಲ್ಲಿ ತನ್ನದೇ ಪಾಲ್ ಹೆಚ್ಚಿನದು ಅಂತ ಕೊಚ್ಕೊಂಡು ಕೂತಿದೆ. ಅದರ ಆಟವನ್ನ ಯಾವತ್ತೋ ಮುಗಿಸಿ ಅದನ್ನ ಹೊಸಕಿ ಹಾಕದಂತಿರುವಂತಹ ಸಂಭ್ರಮದಲ್ಲಿ Modi ಟೀಮ್ ಇದೆ. ಏಕನಾಥ್ ಶಿಂದೆಯನ್ನ ಮುಂದಿಟ್ಕೊಂಡು ಬಾಳಾ ಠಾಕ್ರೆ ಕುಟುಂಬದ ವಿರುದ್ಧ BJP ಈಗ ಆಟ ಆಡ್ತಾ ಇದೆ. ಹಾಗಾಗಿ ಶಿವಸೇನೆಯ ಹುಲಿಗಳು ಹಳೆ ಕಥೆಯನ್ನ ನೆನಪು ಮಾಡಿಕೊಂಡು ಕೈ ಕೈ ಹಿಸಿಕೊಳ್ಳುವಂತಾಗಿದೆ.
ರಾಮನಿಗಾಗಿ ಇಲ್ಲದವರು ಯಾವ ಕೆಲಸಕ್ಕೂ ಸಲ್ಲರು ಅಂತ ಏಕನಾಥ್ ಶಿಂದೆ ಶಿವಸೇನೆ ಉದ್ಧವ್ ಠಾಕ್ರೆ ಬಣದ ವಿರುದ್ಧ ಟೀಕೆ ಮಾಡಿದ್ದಾರೆ. ಬಾಳಾ ಠಾಕ್ರೆ ಸೇರಿದಂತೆ ಕೋಟ್ಯಾಂತರ ಭಕ್ತರ ಕನಸನ್ನ ನನಸು ಮಾಡಿರುವವರು Modi ಅಂತ ಶಿಂದೆ ಎಲ್ಲಾ ಕ್ರೆಡಿಟ್ ಅನ್ನ Modi ಅವರಿಗೆ ಕೊಟ್ಟಿದ್ದಾರೆ. ಹೀಗೆ ಶಿಂಧೆ ಮೂಲಕ ಬಿಜೆಪಿಯ ರಾಜಕೀಯ ಆಟ ಅಲ್ಲಿ ಸಾಗಿದೆ. ಬಿಜೆಪಿಯಲ್ಲಿ ಎಲ್ಲವೂ ಮೋದಿಯನ್ನೇ ಕೇಂದ್ರೀಕರಿಸಿ ನಡೆಯುತ್ತೆ. ಚುನಾವಣೆಯಲ್ಲಿ Modi ಮುಖವನ್ನೇ ಮುಂದೆ ಮಾಡಲಾಗತ್ತೆ. Modi ನೇತೃತ್ವದಲ್ಲಿ ಅಂತಾನೆ ಎಲ್ಲರ ಭಾಷಣ ಶುರುವಾಗುತ್ತೆ. Modi ಪಕ್ಷದೊಳಗೆ ಸ್ಪರ್ಧಿಗಳು ಅನ್ನುವಂತೆ ಕಂಡಿದ್ದವರೆಲ್ಲ ಒಂದು ಲೆಕ್ಕದಿಂದಲೇ ಹೊರಕ್ಕೆ ತಳ್ಳಲ್ಪಡ್ತಾರೆ. ಯಾವುದೇ ರಾಜ್ಯದಲ್ಲಿ ಚುನಾವಣೆ ನಡೆದ್ರು ಅಲ್ಲಿನ ಸಿಎಂ ಯಾರಾಗಬೇಕು ಅನ್ನೋದನ್ನ ಕೂಡ Modi ಅವರೇ ನಿರ್ಧಾರ ಮಾಡ್ತಾರೆ. Modi ಅವರ ಸಚಿವ ಸಂಪುಟದ ಸಚಿವರು ದೇಶದ ವಿವಿಧೆಡೆಗಳ ಜನರಿಗೆ ಅಷ್ಟೊಂದು ಚಿರಪರಿಚಿತರೇ ಅಲ್ಲ. ಯಾಕಂದ್ರೆ ಪ್ರತಿ ಇಲಾಖೆಯ ಮಹತ್ವದ ಘೋಷಣೆ, ಹೊಸ ಯೋಜನೆಗೆ ಚಾಲನೆ ಎಲ್ಲವನ್ನ Modi ಅವರೇ ಮಾಡ್ತಾರೆ. ಮೋದಿಗೆ ಪಕ್ಷದೊಳಗೆ ಪರ್ಯಾಯ ಅನ್ನೋದನ್ನ ಅದು ಕನಸು ಕಾಣೋದಿಕ್ಕೂ ಆಗಲಾರ್ದ ಹಾಗಾಗಿದೆ. ಸಂಘ ಪರಿವಾರದವರನ್ನ ಕೂಡ ಮೀರಿ Modi ಬೆಳೆದಾಗಿದೆ. ಹೀಗಾಗಿ Modi ಮಾತ್ರನೇ ವಿಜೃಂಭಿಸಬೇಕು ಅಂತ ನಿರ್ಧಾರ ಮಾಡಿದ ಹಾಗಿದ್ದ ಒಂದು ಅಯೋಧ್ಯೆಯ ಕಾರ್ಯಕ್ರಮದಿಂದ ಬಿಜೆಪಿಯ ಎಲ್ಲಾ ದೊಡ್ಡ ನಾಯಕರು ದೂರಾನೇ ಇದ್ರು. ಉತ್ತರ ಪ್ರದೇಶದ ಸಿಎಂ ಆದಿತ್ಯನಾಥನ ಹೊರತುಪಡಿಸಿ ಬಿಜೆಪಿಯ ಇತರ ಮುಖ್ಯಮಂತ್ರಿಗಳು ಅಯೋಧ್ಯೆಗೆ ಅವತ್ತು ಬರಲೇ ಇಲ್ಲ, ಅಥವಾ ಬಂದ್ರು ಅವರೆಲ್ಲೂ ಕಾಣಿಸ್ಲೇ ಇಲ್ಲ ಅಲ್ವಾ? ನಾಳೆ ಚುನಾವಣೆ ಪ್ರಚಾರದ ಹೊತ್ತಿನಲ್ಲೂ ಬಹುಶಃ Modi ಒಬ್ಬರೇ ರಾರಾಜಿಸಲಿದ್ದಾರೆ. Modi ಒಬ್ಬರದೇ ಮಾತು ಕೇಳಿಸಲಿದೆ. ಇದೆಲ್ಲದರ ನಡುವೆ ಅಯೋಧ್ಯೆಗೆ ರಾಮ್ಲಲ್ಲಾ ಪ್ರತಿಷ್ಠಾಪನೆಯ ವೇಳೆ ಹೋಗದೇ ಇದ್ದಂಥ BJP ನಾಯಕರೆಲ್ಲ ಯಾವಾಗ ಅಲ್ಲಿಗೆ ಹೋಗಲಿದ್ದಾರೆ ಅನ್ನುವಂಥ ಪ್ರಶ್ನೆ ಕೂಡ ಹೇಳುತ್ತೆ. ಹಿಂದುತ್ವ ಪ್ರತಿಪಾದಕರಾದ ಅವರು ಅಲ್ಲಿಗೆ ಹೋಗ್ಲೇಬೇಕಲ್ವಾ? ಕಾರ್ಯಕ್ರಮದಿಂದ ದೂರ ಇದ್ದ ವಿಪಕ್ಷದವ್ರನ್ನೆಲ್ಲ ಹಿಂದೂ ವಿರೋಧಿ ಅಂತ ಜರ್ದಿದ್ದವ್ರೆ ಹೀಗೆ ತಮ್ಮ ನಾಯಕ ಮೋದಿಗಾಗಿ, ಮೋದಿಮಯ ರಾಜಕೀಯವನ್ನ ಬಿಂಬಿಸೋದಕ್ಕಾಗಿ ಅಯೋಧ್ಯೆಯಿಂದ ದೂರ ಉಳಿಯಂತಾಗ್ಬಿಡ್ತಾ. ಇದು ಎಂಥ ವಿಪರ್ಯಾಸ ಅಲ್ವಾ? ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನು VarthaBharati ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಅಲ್ಲಿ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಪ್ರೆಸ್ ಮಾಡಿ.